ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome back to my YouTube channel. ಹೇಗಿದ್ದೀರಾ ನೀವೆಲ್ಲ? ನಾನು ತುಂಬ ಚೆನ್ನಾಗಿದ್ದೀನಿ. ಇದು ಋತ್ವಿಕ್ ಬರ್ಡೇ ವ್ಲಾಗ್ ಆಗಿರುತ್ತೆ. ತುಂಬ ದಿನಗಳಿಂದ ನಾನು ಅಪ್ಪನ ಮನೆಯಲ್ಲಿ ಬರ್ಡೇ ಮಾಡಬೇಕು ಅಂತ ಅನ್ಕೊತಾನೆ ಇದ್ದೆ, ಬಟ್ ಆಗ್ತಾನೆ ಇರಲಿಲ್ಲ. ಸೊ ಇವಾಗ ನಾಮಕರಣ ಫಂಕ್ಷನ್ಗೆಲ್ಲ ಬಂದಿದ್ದಲ್ಲ, ಸೊ ಇದನ್ನು ಇಲ್ಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಮೊದಲೇ, ಅಲ್ಲೇ ಬರ್ಡೇ ಮಾಡ್ಕೊಳ್ಳೋಣ ಅಂತ. ಸೊ ನಾನು ನಾಳೆ ಬೆಳಗ್ಗೆ ಬೇಗನೆ ಊರಿಗೆ ಹೋಗಬೇಕು. ಹೇಗೋ ಸಿಂಪಲ್ಲಾಗಿ ಮಾಡೋಣ, ಅಪ್ಪನ ಮನೇಲಿ ಮಾಡಿದ್ರೆ ಒಂದು ಖುಷಿ ಅಂತ ಇಲ್ಲಿ ಮಾಡ್ತಾ ಇದ್ದೀನಿ. ಬಟ್ ನನ್ನ ತಮ್ಮ ಅದೇ ಅರೇಂಜ್ಮೆಂಟ್ಸ್ನೆಲ್ಲ ಹಾಗೆ ಇಟ್ಟಿದ್ದ, ಒಂದಿನ ಬಾಡಿಗೆ ಹೋದರೂ ಹೋಗಲಿ, ಬರ್ತಡೇ ಅಲ್ಲೇ ಮಾಡೋಣ ಅಂತ. ಸೊ ಅದನ್ನು ಇವಾಗ ಸೆಟಪ್ ಮಾಡ್ತಾ ಇದ್ದಾರೆ. ಅಲ್ಲೆಲ್ಲ ಹೇಗೆ ಸೆಟಪ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಸೊ ಸಿಂಪಲ್ಲಾಗಿ ಇಲ್ಲಿ ಬರ್ಡೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಕೂಡ ಇಲ್ಲೇ ಚಿಕ್ಕಮ್ಮಂದೇ ಸ್ಯಾರಿನ ಹಾಕ್ಕೊಂಡಿದ್ದೀನಿ. ನನಗೆ ಈ ಸ್ಯಾರಿ ತುಂಬಾ ಇಷ್ಟ ಆಯಿತು. ಬ್ಲೌಸು ಕೂಡ ತುಂಬ ಚೆನ್ನಾಗಿತ್ತು, ಆದರೆ ಇದು ಬ್ಲೌಸು ನನಗೆ ಆಗಲಿಲ್ಲ. ಸೊ ಅದಕ್ಕೆ ಈ ಬ್ಲೌಸ್ನ ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದೀನಿ. ಈ ಜ್ಯುವೆಲ್ರಿನ ಹಾಕ್ಕೊಂಡಿದ್ದೀನಿ. ಸೊ ಹೇಗೆ ಕಾಣಿಸ್ತಾ ಇದ್ದೀನಿ ನಾನು? ಸ್ಯಾರಿ ಹಾಕ್ಕೊಂಡ್ಬಿಟ್ರಂತೂ ಇನ್ನೂ ದಪ್ಪ ಕಾಣಿಸ್ತೀನಿ. ಓಕೆ, ಅಲ್ಲಿ ಏನೆಲ್ಲ ಆಗಿದೆ ಅಂತ ನೋಡೋಣ ಬನ್ನಿ.
ಈ ಹಳೆಯ ಕಾಲದವ್ರು ಹೆಂಗೆ ಗೊತ್ತಾ, ಅವ್ರಿಗೆ ಎಷ್ಟೇ ಕೆಲಸ ಮಾಡಿದ್ರು ಸಾಕಾಗೋದೇ ಇಲ್ಲ ಅನಿಸುತ್ತೆ. ಹಾಗೆ ನಮ್ಮಪ್ಪನೂ ಅಷ್ಟೇ, 3 ಡೇಸಿಂದನೂ ಫಂಕ್ಷನ್ಸ್ ಆಗ್ತಾನೆ ಇದೆ, ಆದರೂ ಆ ಕರ್ಟನ್ ಬಿಚ್ಚಿಟ್ಬಿಟ್ಟಿದ್ದಾರೆ. ಸೊ ನಾವು ಮನೆ ಕಡೆ ಸೈಡಲ್ಲಿ ಲಾಸ್ಟು ನಾಮಕರಣಕ್ಕೆ ಅಂತ ಡೆಕೋರ್ ಮಾಡಿದ್ರಲ್ಲ, ಅಲ್ಲೇ ಬರ್ಡೇ ಮಾಡೋಣ ಅಂತ ಇದ್ದಿದ್ದು. ನಮ್ಮಪ್ಪ ಬೆಳಗ್ಗೆಯಿಂದ ಸುಮ್ಮನೆ ಇರ್ಲಾರ್ದೆ ಆ ಕರ್ಟನ್ ಎಲ್ಲ ಬಿಚ್ಚಿ ಕುತ್ಕೊಂಡಿದ್ರು. ನಾನು ಕೂಡ ಅಜ್ಜಿ ಮನೆಗೆ ಹೋಗ್ಬಿಟ್ಟಿದ್ದೆ. ಅಲ್ಲಿಂದ ಬರೋಷ್ಟೊತ್ತಿಗೆ ಇವರು ಈ ಥರ ಕೆಲಸ ಮಾಡಿಟ್ರು. ನಾನು ಬಂದು ಸಂಜೆ ಕೂಗಾಡ್ತಾ ಇದ್ದೆ, ಇಲ್ಲ ಅಲ್ಲಿ ಬರ್ಡೇ ಮಾಡೋದನ್ನು ಯಾಕೆ ಬಿಚ್ಚಿಟ್ಟೆ ನೀನು ಇವಾಗ ಅಂತ. ಇವ್ರಿಗೆ ನಮ್ಮ ಕಡೆ ಎಲ್ಲ ಅಂದರೆ ನಾವೆಲ್ಲ ಏನಾದರೂ ಕೆಲಸ ಮಾಡಿಬಿಟ್ರೆ, ಫಂಕ್ಷನ್ ಅಟೆಂಡ್ ಮಾಡಿ ಇದು ಮಾಡಿಬಿಟ್ರೆ, ಅಪ್ಪ ನಾವು ರೆಸ್ಟ್ ತೊಗೊಬೇಕು ಒಂದಿನ ಅಂತ ಸುಸ್ತಾಗಿ ಮಲ್ಕೊತೀನಿ. ನನ್ನ ತಮ್ಮ ಅಂತೂ ಇಡೀ ದಿವಸ ಮಲ್ಕೊಂಡೇ ಇದ್ದಂತೆ ನಮ್ಮಪ್ಪ ಈ ಕೆಲಸ ಮಾಡಿದ್ದಕ್ಕೆ. ಸೊ ಹಂಗೆ ಮುಂದ್ಗಡೆ ಹಂಗೆ ಮಾಡ್ತಾಯಿದ್ರು, ಮುಂದ್ಗಡೆ ಬೇಗ ಮಾಡ್ದ ಅವನು. ಆ್ಯಂಡ್ ಎಲ್ಲರೂ ರೆಡಿ ಆಗ್ತಾಯಿದ್ವಿ ನಾವು ಎಲ್ಲ ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿ ಒಳಗಡೆ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ ನಾವು ಅಮ್ಮನ ಜೊತೆ. ಫೋಟೋ ಮುಂದೆ ಅವರು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಂದರೆ ಇಂಪಾರ್ಟೆಂಟ್ <laughs> ನಮ್ಮ ಮಮ್ಮಿ ನನಗೆ. ಸೊ ಅವರು ಇಲ್ವಲ್ಲ, ಸೊ ನಾವು ಹಿಂಗೆಲ್ಲ ಒಳಗೆ ಫೋಟೋ ತೆಕ್ಕೊತಿದ್ವಿ. ಅಷ್ಟರೊಳಗೆ ಈ ಥರ ಅಪ್ಪ ಮಗ ಸೇರಿ ಈ ಥರ ರೋಡಲ್ಲಿ ಈ ಥರ ಹಿಂಗೆ ಮಾಡಿದ್ರು. ಬಟ್ ನಾನು ಹೇಳ್ತಾ ಇದ್ದೆ, ಅಲ್ಲಿ ಗಾಡಿಗಳೆಲ್ಲ ಓಡಾಡುತ್ತೆ ಬೇಡ ಅಂತ. ಬಟ್ ನನ್ನ ತಮ್ಮ ಕೇಳಲೇ ಇಲ್ಲ, ಬೇಡ ಇದು ಹಿಂಗೆ ಚೆನ್ನಾಗಿ ಕಾಣುತ್ತೆ, ಲೈಟಿಂಗ್ಸ್ ಹಿಂದ್ಗಡೆ ಇದೆಲ್ಲ ಒಂಥರ ಚೆನ್ನಾಗಿ ಕಾಣುತ್ತೆ ಅಂತ ಏನೇನೋ ಅರೇಂಜ್ಮೆಂಟ್ ಮಾಡ್ದೆ. ಆಮೇಲೆ ನಾನು ಕೇಕ್ ತರೋಕ್ಕಂತ ಬಂದೆ. ಒಂದು 2-3 ಬೇಕ್ರಿಗೆ ಹೋದೆ, ನನಗೆ ಅದು ಯಾಕೋ ಇಷ್ಟನೇ ಆಗಿಲ್ಲ. ಸೊ ನಾನು ಮೊದಲೇ ಆರ್ಡ್ರ್ ಕೊಡ್ಬೋದಾಗಿತ್ತು ಅಂತ ಅಂದ್ಕೊಂಡೆ, ನನಗೆ ಅದ್ರದ್ದು ಕೂಡ ಐಡಿಯಾನೇ ಇಲ್ಲ.
ಊರಿಗೆ ಬಂದ ತಕ್ಷಣವೇ ಸ್ವಲ್ಪ ಬ್ಯುಸಿ ಆಗಿಬಿಟ್ವಲ್ವ, ಫಂಕ್ಷನ್ ಇರೋದ್ರಿಂದ ಮಾಮೂಲಿ ಯಾವುದಾದ್ರೂ ಕೇಕ್ ತೊಗೊಂಡ್ರೆ ಆಯಿತು ಅಂತ. ಆಮೇಲೆ ನೆಕ್ಸ್ಟು ಸಾಗರದಲ್ಲಿ ಜೈನ್ ಬೇಕ್ರಿ ಒಳ್ಳೆ ಬೇಕ್ರಿ ಅಂದರೆ ಸ್ವಲ್ಪ ಒಳ್ಳೆ ಚೆನ್ನಾಗಿರುತ್ತೆ. ಅಲ್ಲಿಗೆ ಹೋಗಿ ಇದೇ ಒಂದು ಕೇಕ್ನ ಆರ್ಡ್ರ್ ಮಾಡಿಕೊಂಡು ತೊಗೊಂಡು ಬಂದೆ. ನನಗಿದೇ ಇಷ್ಟ ಆಯಿತು, ಮತ್ತು ಬೇರೆ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಕೇಕ್ ತಂದಾಯಿತು, ಎಲ್ಲರೂ ರೆಡಿ ಆಗ್ತಾರೆ. ನಮ್ಮ ಚಿಕ್ಕಮ್ಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಇವ್ನಂತೂ ನೋಡಿದ್ರೆ ಸಾಕು ಅಳ್ತಾನೆ, ಯಾಕಂತ ಗೊತ್ತಿಲ್ಲ. ಆ್ಯಂಡ್ ಇಲ್ಲಿ ಲೈಟಿನ ಫೋಕಸ್ ಅಷ್ಟು ಬರ್ತಾ ಇರಲಿಲ್ಲ. ಒಂದು ವೀಡಿಯೋದಲ್ಲಿ ನೋಡು ಹೇಗೆ ಬರುತ್ತೆ, ಓಕೆನಾ ಅಂತಂದೆ. ಜಸ್ಟ್ ಓಕೆ, ಸ್ವಲ್ಪ ಪರವಾಗಿಲ್ಲ, ಇನ್ನೂ ಸ್ವಲ್ಪ ದೊಡ್ಡ ಲೈಟ್ ಹಾಕ್ತೀನಿ ಅಂತ ಹೇಳ್ದ. ಇರಲಿ ಪರವಾಗಿಲ್ಲ, ಅದು ರೋಡಲ್ಲಿ ಮಾಡೋದ್ರಿಂದ ಗಾಡಿಗಳು ಬಂದರೆ ತೆಗಿತಾ ಇರಬೇಕಾಗಿತ್ತು. ಸೊ ಹಾಗಾಗಿ ನೆಕ್ಸ್ಟು ಈಗ ಬೇಗ ಬೇಗ ನಾವು ಮಾಡ್ಕೊಳ್ತಾ ಇದ್ವಿ. ನಮ್ಮ ಚಿಕ್ಕಮ್ಮಗೋಸ್ಕರ ಕಾಯ್ತಾ ಇದ್ವಿ. ಸೊ ಅವ್ರು ಬರಲಿಲ್ಲ, ಇರೋರೇ ನಾವು ಮಾಡ್ಕೊಳ್ಳೋಣ ಅಂತ ನಾವು ಕೇಕ್ನ ಕಟ್ ಮಾಡ್ತಾಯಿದ್ವಿ. ನಾನು ಬೆಳಗ್ಗೆಯಿಂದ ನಾನು ಇರಲಿಲ್ಲ, ಅಜ್ಜಿ ಮನೆಗೆ ಹೋಗಿದ್ದೆ. ಸೊ ಏನಾದರೂ ಅರೇಂಜ್ಮೆಂಟ್ ಇನ್ನೂ ಚೆನ್ನಾಗಿ ಮಾಡಿಸ್ಬೋದಾಗಿತ್ತು. ಅರೇಂಜ್ಮೆಂಟ್ ಅನ್ನೋಕ್ಕಿಂತ ಅಡುಗೆ ಏನಾದರೂ ಲೈಕ್ ಮಾಡಿಸೋಣ ಅಂತ ಅಂದ್ಕೊಂಡೆ. ಬಟ್ ಅವರು 3 ಡೇಸಿಂದ ಎಲ್ಲ ಸುಸ್ತಾಗಿದ್ರಲ್ವ, ಮತ್ತೆ ಹೇಳಿದ್ರೆ ಚೆನ್ನಾಗಿರಲ್ಲ. ಸೊ ಸಿಂಪಲ್ಲಾಗೆ ಮಾಡೋಣ, ಕೇಕ್ ಕಟ್ಟಿಂಗ್ ಅಷ್ಟೇ ಮಾಡ್ತಾ ಇರೋದು. ಅದೇ ಹಿಂದ್ಗಡೆ ಸೆಟಪ್ ಒಂದು ಸ್ವಲ್ಪ ಚೆನ್ನಾಗಾಯಿತು. ಆಮೇಲೆ ಈಗ ಕೇಕ್ನ ಕಟ್ ಮಾಡ್ತಾಯಿದ್ದೀವಿ. ಅವನು ಪಾಪುನ ಕರ್ಕೊಳ್ಳೋಣ ಅಂದರೆ ಅವ್ನು ನನ್ನ ಹತ್ರ ಬಂದ್ರೇ ಅಳ್ತಾನೆ. ಸೊ ಹಾಗೆ ಇಟ್ಕೊಂಡು ಕೇಕೆಲ್ಲ ಕಟ್ಟಿಂಗ್ ಮಾಡಿ ಎಲ್ಲರಿಗೂ ಕೊಟ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಒಂಥರ ಚೆನ್ನಾಗಿತ್ತು, ಮಜವಾಗಿತ್ತು. ಏನೆಲ್ಲ ಆಯಿತು ಅಂತ ನಾನು ಯಾವುದು ವಾಯ್ಸ್ ಓವರ್ ಕೊಡಲ್ಲ, ಡೈರೆಕ್ಟ್ ವೀಡಿಯೋನೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡ್ಕೊಂಡು ಬರೋಣ ಬನ್ನಿ.
ಇವಾಗ ತೆಗೀರಿ ಫೋಟೋ.
ಕಾವ್ಯ ಭಾರಿ ಬೆಳ್ಳೋಗ್ಬಿಟ್ಟಿದ್ದೆ ತಾಳೆ.
ಅವಳು ಚಂದ ಅಲ್ಲ ಅವಳು.
ಚಂದ ಎಲ್ಲ ಮೇಕಪ್ ಜೊತೆ ಆಯ್ತು.
Very nice. ನನ್ನ ಮಗು ಒಂದ್ಸಲ
ಹೀಗೆ ಒಂದು ಒಂದು ಗಾಡಿಗಳು ಬರ್ತಾಯಿತ್ತು. ಒಂದು ಕಾಮಿಡಿ ಅಂದರೆ ಒಂದು ಬೈಕವ್ರು ಬಂದರು, ಅವ್ರದ್ದು ಬೆಳಕು ಚೆನ್ನಾಗಿ ಬರ್ತಾಯಿತ್ತು. ನಮ್ಮಪ್ಪ ಅವ ಒಂದು 5 ನಿಮಿಷ ಇರ್ರಿ, ಚೆನ್ನಾಗಿ ಬೆಳಕು ಬರ್ತಾಯಿದೆ ಅಂತ ಪಾಪ ಅವ್ರನ್ನ ನಿಲ್ಲಿಸ್ಕೊಂಡಿದ್ರು. ಅವರು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನಮಗೆ ಬೆಳಕು ಕೊಟ್ಟು ಆಮೇಲೆ ಅವ್ರು ಹೋದರು. ಕೇಕ್ ಕೊಡಿ ಅವರಿಗೆ ಅಂದೆ. ಸೊ ಅವರು ಬೇಡ ಬೇಡ ಅಂತ ಲೈಕ್ ಹೋದರು. ಆಮೇಲೆ ನಮ್ಮ ಅಪ್ಪನ ಬೈಕ್ ತೊಗೊಂಡು ಬಂದು ಲೈಟ್ ಬಿಟ್ಟರು. ಅಲ್ಲಿವರೆಗೂ ನಮ್ಗೆ ಅದೊಂದು ಐಡಿಯಾ ಇರಲಿಲ್ಲ. ಸೊ ಹಾಗೆ ಅಕ್ಕಪಕ್ಕದ ಮನೆಯವ್ರನ್ನ ಕರೆದು ಬರ್ಡೇನ ಸೆಲೆಬ್ರೇಟ್ ಮಾಡಿದ್ವಿ. ಒಂಥರ ಚೆನ್ನಾಗಿತ್ತು, ಖುಷಿ ಕೂಡ ಆಯಿತು.
ಏ, ಆ ಕೈ ಹಾಕ್ತಿಲ್ಲ. ಗಂಡ ಹೆಂಡ್ತಿದಂತೆಗೆ. ಏ, ಫಸ್ಟ್ ತಗೊಳ್ರಿ ನೀವು ಗಂಡ ಹೆಂಡ್ತಿ.
ಎಲ್ಲ ನೋಡಿದ್ದೀನಿ ಈಗ.
ಕೊಡಿ ಈಗ.
ಸೂಪರ್ ಬಿದ್ದಿದೆ ಫೋಟೋ. ಯಾರು ನಾ ಗೊತ್ತಿಲ್ಲಪ್ಪ ಈ ಲೈಟ್.
ಯಾವ್ದದು ಮೊಬೈಲ್? ಕ್ಯಾಮ್ರಾ ಒಳ್ಳೆ ಚೆನ್ನಾಗಿದೆ.
ಚೆನ್ನಾಗಿದೆ. ಅದಕ್ಕೆ.
ಅಲ್ಲ, ಯಾವ್ದು ಮೊಬೈಲ್ ಅಂತ ಕೇಳಿ.
ರಿಯಲ್ಮಿ.
ಹತ್ರ ಮಜಾ ಐತಿ ಇವತ್ತು. ಖುಷಿ ಅಲ್ಲೇ. ಓ ಅಣ್ಣ, ಅಣ್ಣ.
ಟ್ಯೂಬ್ಲೈಟ್ ಹಾಕೋಣ ಅಂತಿದ್ದೆ, ಟ್ಯೂಬ್ಲೈಟ್ ಹಾಕಿದ್ರೆ ಇನ್ನೂ ಸಖತ್ ಬಂದಿತ್ತು.
ಸಾಕ್ಬಿಡು, ಸಾಕ್ಬಿಡು.
ಇನ್ನೊಂಚೂರು ಮುಂದಕ್ಕೆ ಹೋಗಪ್ಪ ನೀನು. ಅಪ್ಪ, ಒಂಚೂರು ಮುಂದಕ್ಕೆ ಹೋಗು.
ಅಪ್ಪ ಮುಂದಕ್ಕೆ ಹೋಗು. ಅಪ್ಪ ಅದು ಕುಚ್ಚನ್ ಚಂದ.
ಅಪ್ಪಾಜಿ ತಿನ್ಸು ಒಂಚೂರು. ಪಾಪ, ಅಪ್ಪಾಜಿಗೆ ಒಂಚೂರು ತಿನ್ಸು.
ಹಾ.
ಇರ್ಲಿ ತಕ, ಒಂಚೂರು ಫೋಟೋ ತಕಂತೀನಿ.
ಒಂದ್ ಸ್ವಲ್ಪ ತಕ ತಕ, ಸ್ವಲ್ಪ ತಕ ತಕ, ಒಂದ್ ಸ್ವಲ್ಪ ತಕ, ಮಜಾ ಆಯ್ತು ನೋಡಿ.
ಹಾ, ಹೇಳು.
ಇಲ್ಲ, ಇಲ್ಲ, ಓನರ್ ಇದಿತ್ತ. ಅಕಸ್ಮಾತ್ ಏನಾರು ಫೋಟೋದಲ್ಲಿ ಹಾಕಂದ್ರೆ ನಾನು ಈಶ್ವರಪ್ಪನ ಹಾಕಿ. ತಡಿ, ಇಬ್ಬರದು ಈಶ್ವರಪ್ಪನ.
ನೀವೇನಾರು ಆಕ್ಷನ್ ಮಾಡ್ಬೇಕು, ಡಿಫ್ರೆಂಟ್ ಆಗಿ ಏನಾರು ಆಕ್ಷನ್ ಮಾಡ್ಬೇಕು. ಒಂದ್ ಕೈ ಮಾಡ್ಬೇಕು, ಇಲ್ಲ ಕೈ ಎತ್ತಿ ಏನಾರು.
ರಾಜ್ಕುಮಾರ್ ತರನ.
ಯೂಟ್ಯೂಬ್ ಎಲ್ಲ ಕಡೆ.
ಅಲ್ಲ, ಮತ್ತೆ ಯೂಟ್ಯೂಬ್ ರೆಡಿ ಆಗಿದೆ.
ಯೂಟ್ಯೂಬರ್ ಎಲ್ಲ ಬರ್ತೈತಿ.
ಚೆನ್ನಾಗೈತಲ್ಲ ಫೋಟೋ?
ಬರ್ರಿ.
ಬರ್ಲಿ ಬರ್ಲಿ.
ಹೋಗುತ್ತೆ ಹೋಗುತ್ತೆ.
ಬಿಡೇ ಮರ್ತಿ ಇವ್ರಿಗೆ ಐದು ರೋಡ್ ಬೇಕೇನ? ಬೆಂಗಳೂರು ಇದೆ.
ಹೋಗಿ ಹೋಗುತ್ತೆ. ಅದು ಸ್ವಲ್ಪ ಹಿಂದಕ್ಕೆ ಇಟ್ಕೊಳ್ರಿ.
ಅವನು ಹಚ್ಚಿ ಫೋಟೋ ಹೊಡಿ ಪಾಪ.
ಯಾರ್ದು? ಹಾ, ನಂದು ಹೊಡೆದಿದ್ದಾಳೆ. ಏನು ಕೇಕ?
ಆಯ್ತಾ?
ಆಶಾ ಅಲ್ಲೇ ಇದೆ.
ಚೆನ್ನಾಗಿ ಕಾಣಿಸ್ತಿದ್ಯಾ?
ಎಷ್ಟು ಇದಕ್ಕೆ ಎಷ್ಟು ಎಷ್ಟು ರೇಟ್ ಹೇಳಿ?
ಇದು 70,000-ಕ್ಕಿಂತ ಜಾಸ್ತಿ ಇರುತ್ತೆ.
85.
85?
ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ನಾವು ಊಟ ಮಾಡಿ ಮಲ್ಕೊಂಡ್ವಿ. ಮಾರ್ನಿಂಗ್ ಬೇಗನೆ ನಾನು ಊರಿಗೆ ಹೊರಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಬೆಳಗ್ಗೆ ಬೇಗ ಎದ್ದು ನಾವು ಬಸ್ ಹತ್ಕೊಂಡು ಊರಿಗೆ ಬಂದ್ವಿ. ಯಾಕಂದರೆ ಸ್ಕೂಲ್ 3 ಡೇಸ್ ಲೀವ್ ಆಗಿತ್ತು. ಮತ್ತೆ ಒಂದಿನ ಲೀವ್ ಹಾಕಿದ್ರೆ ಸುಮ್ಮನೆ ಬೇಡ ಅಂತ ನಾವು ಬೇಗನೆ ಊರಿಗೆ ಸ್ಕೂಲಿಗೆ ಕಳಿಸೋ ಟೈಮ್ ಅಷ್ಟೊತ್ತಿಗೆ ನಾನು ಮನೆಗೆ ಬಂದೆ. ನೈಟ್ ಅವ್ನು ಮಲಗಿದ ಮೇಲೆ ನಮ್ಮ ಚಿಕ್ಕಪ್ಪನ ಮಗ ಕೇಕ್ ತೊಗೊಂಡು ಬಂದಿದ್ದೆ. ಸೊ ಅವ್ನು ಮಲಗಿದ್ದ, ನಾನು ಊರಲ್ಲಿ ಕಟ್ ಮಾಡ್ತೀನಿ ನಾಳೆ ಅಂತ ಅದನ್ನು ತೊಗೊಂಡು ಬಂದು ಹಾಗೆ ಇಟ್ಟಿದ್ದೆ.
Happy birthday Rutu.
ಇದು ನೋಡಿ.
ಕೇಕ್ ಮಾಡ್ಬಿಡ.
ಏ, ಅದೇನು ಸ್ನಾನ ಮಾಡೋದೇನ? ಏ, ಇವಳಿಗೆ ಹಾಕ್ರಿ, ಇವಳಿಗೆ ಹಾಕ್ರಿ, ಅವಳಿಗೆ ಹಾಕ್ರಿ, ಅವಳಿಗೆ. ಈ ಕಡೆ ಈ ಕಡೆನೇ ಆಟಾಡ್ರಿ.
ಒಂದ್ಸಲ ತಬಲೆ ಬಿಡ, ಒಂದ್ಸಲ ತಬಲೆ, ಒಂದ್ಸಲ ತಬಲೆ. ನೋಡಿ ಹಂಗ್ ಮಾಡ್ತಾನೆ ಅವ್ನಿಗೆ. ತಂಬ ಇಲ್ಲೇ.
ಕೇಕ್ ಕಟ್ ಮಾಡು ಪಾಪು.
ಹೋಗು ಹೋಗು.
ಅವನು ನೋಡಿ ಸ್ನಾನನೇ ಮಾಡ್ತಾನೆ, ಅದ್ರಲ್ಲಿ ಸ್ನಾನನೇ ಮಾಡ್ತಾನೆ ಅವನು. ಅದೇ ಕೇಕು ಅಂತ ಅವರು ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ರು. ಆಮೇಲೆ ಬಂತು ಇನ್ನೊಂದು ಕೇಕು. ಅವ್ರ ತಾತ ತೊಗೊಂಡು ಬಂದರು ಇನ್ನೊಂದು ಕೇಕು ಮೊಮ್ಮಗನಿಗೋಸ್ಕರ. ಬರ್ಡೇ ಸಾಗರದಲ್ಲಿ ಮಾಡ್ಕೊಂಡು ಬಂದಿದ್ದಾನೆ ಅಂತ. ಇಲ್ಲಿ ಕೂಡ ಅವ್ರು ಮಾಡೋದು ಪ್ರತಿ ವರ್ಷವೂ ಮಾಡ್ತಾರೆ. ಸೊ ಅವರು ತೋಟದಿಂದ ಬರ್ತಾ ಅವರು ಕೇಕ್ ತೊಗೊಂಡು ಬಂದರು. ಇಲ್ಲಿ ನೋಡಿ, ಇಲ್ಲಿ ಬೆಂಕಿಗೆ ಅವಳು ಹೆದರ್ಕೊಂಡು ಬಿಡ್ತಾಳೆ. ಇವನು ಕೂಡ ಹಚ್ತಾನೆ, ಹಾಗೆ ಸೈಡ್ ಹೋಗ್ಬಿಡ್ತಾನೆ. ಚಿಕ್ಕದಾಗಿ ಇದ್ದೇ ಒಂದು ಚೆನ್ನಾಗಾಯಿತು. ಆಮೇಲೆ ಇದ್ದಿದ್ದ ಫ್ರೆಂಡ್ಸ್ಗಳನ್ನ ಕರ್ಕೊಂಡು ಬಂದು ಕೇಕ್ ಕಟ್ಟಿಂಗ್ ಆದಮೇಲೆ ಅವರಿಗೂ ಕೂಡ ಕೇಕ್ನ ಕೊಟ್ವಿ. ಇದ್ದವರೇ ಮನೇಲಿದ್ದವರು ಇದು ಒಂದು ಸ್ಮಾಲ್ ಸೆಲೆಬ್ರೇಷನ್ನ ಮಾಡಿದ್ವಿ.
ಮಕ್ಕಳು ಬರ್ತಡೇಗೆ ಕೇಕ್ ಒಂದಿದ್ರೆ ಸಾಕು, ಅವರು ಏನು ಗಿಫ್ಟನ್ನು ಕೇಳಲ್ಲ, ಹೊಸ ಬಟ್ಟೆನೂ ಕೇಳಲ್ಲ. ಸೊ ಅವ್ರಿಗೆ ಒಂದು ಎಂಟರ್ಟೈನ್ಮೆಂಟ್ ಅಂದರೆ ಕೇಕು, ಅದರಲ್ಲಿ ಸ್ಪ್ರೇ ಬಾಟಲ್ಲು, ಇದಿಷ್ಟೇ. ಯಾವಾಗಲೂ ಋತ್ವಿಕ್ ಬರ್ಡೇ ನಾನು ಮಾಡಬೇಕಾದ್ರೆ ತುಂಬ ಜನ ಮಕ್ಕಳು ಬರ್ತಾರೆ. ಪ್ರತಿ ವರ್ಷವೂ ಕೂಡ ಅವನಿಗೆ ಫ್ರೆಂಡ್ಸ್ ಸರ್ಕಲ್ ಜಾಸ್ತಿನೇ ಇರ್ತಾರೆ. ಈ ಸಲ ನಾವು ಬನ್ನಿ ಅಂತ ಕರೆದಿದ್ರೆ ಈಗ ಒಂದು 10 ಮಕ್ಕಳು ಬಂದಿರೋರು, ನಾವೇ ಕರೆದಿಲ್ಲ. ಆದರೂ ಕೇಕ್ ಇನ್ನೊಂದು ಕೇಕ್ ಬಂದಮೇಲೆ ಇದ್ದಿದ್ದನ್ನು ಎಲ್ಲ ಕಟ್ ಮಾಡಿ ಕೊಟ್ವಿ. ಸೊ ತಂಗಿಗೂ ಅದು ಕೇಕ್ ಕಟ್ ಮಾಡೋದೊಂದು ಖುಷಿ ನೋಡಿ. ಆ ಚಿಕ್ಕ ಮಗುಗೂ ಇದು ಕೇಕು, ಇದು ಕಟ್ ಮಾಡಬೇಕು, ಇದು ಸೆಲೆಬ್ರೇಷನ್ ಮಾಡಬೇಕು, ಇದು ಕ್ಲ್ಯಾಪ್ ಮಾಡಬೇಕು ಅನ್ನೋದು ಕೂಡ ಅದು ಅಷ್ಟು ಮೈಂಡಲ್ಲಿ ತೊಗೊಂಡ್ಬಿಟ್ಟಿದೆ. ಸೊ ಹೀಗೆ ಒಂದು ಸ್ಮಾಲ್ ಸೆಲೆಬ್ರೇಷನ್ನ ಮಾಡಿ ನನ್ನ ಮಗನ 6ನೇ ವರ್ಷದ ಬರ್ತಡೇನ ಮುಗಿಸಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, take care, bye. Next ವ್ಲಾಗಲ್ಲಿ ಸಿಗೋಣ.